ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸುಸ್ವಾಗತ ನವನೀತ ಇನ್ಸ್ಪಿರೇಷನ್ ಯೂಟ್ಯೂಬ್ ಚಾನಲ್ಗೆ. ಯಾರೆಲ್ಲ ನಮ್ಮ ಚಾನಲ್ನ ಮೊದಲ ಬಾರಿಗೆ ವೀಕ್ಷಿಸುತ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ವಿಷ್ಣು ಕೂರ್ಮ ಅವತಾರ ಪಡೆದಿದ್ದೇಕೆ ಎಂದು ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಇದೆಲ್ಲವೂ ಸತ್ಯಯುಗದಲ್ಲಿ ಪ್ರಾರಂಭವಾಯಿತು. ದೇವತೆಗಳು ಮತ್ತು ಅಸುರರ ನಡುವೆ ಯುದ್ಧ ನಡೆದಾಗ ಅಲ್ಲಿ ದುರ್ವಾಸ ಶಾಪದಿಂದಾಗಿ ದೇವತೆಗಳು ದುರ್ಬಲರಾದರು. ಧೈರ್ಯದಿಂದ ಹೋರಾಡಿದರೂ ದೇವತೆಗಳು ಅಸುರರನ್ನು ಗೆಲ್ಲಲು ಸಾಧ್ಯವಾಗಲಿಲ್ಲ ಮತ್ತು ಸಹಾಯಕ್ಕಾಗಿ ವಿಷ್ಣುವನ್ನು ಭೇಟಿ ಮಾಡಲು ಯೋಚಿಸಿದರು. ಭಗವಾನ್ ವಿಷ್ಣುವು ಮಹಾಸರ್ಪವಾದ ವಾಸುಕಿಯ ಸಹಾಯದಿಂದ ಸಾಗರವನ್ನು ಮಂಥನ ಮಾಡುವುದನ್ನು ಹೇಳಿದರು. ಹಗ್ಗವಾಗಿ ಮತ್ತು ಮಂದಾರ ಪರ್ವತವನ್ನು ಮಂಥನದ ಕೋಲಿನಂತೆ ಬಳಸಲು ಹೇಳಿದರು. ಭಗವಾನ್ ವಿಷ್ಣುವಿನ ಸಲಹೆಯಂತೆ ದೇವತೆಗಳು ಮತ್ತು ಅಸುರರು ಒಟ್ಟಾಗಿ ಆಕಾಶ ಸಾಗರವನ್ನು ಮಂಥನ ಮಾಡಿ ಅಮೃತವನ್ನು ಪಡೆದರು. ಆದರೆ ಮಂಥನದ ಸಮಯದಲ್ಲಿ ಮಂದಾರ ಪರ್ವತವು ಸಮುದ್ರದ ಕೆಳಭಾಗ ಕೆಸರಿನಲ್ಲಿ ಮುಳುಗಲು ಪ್ರಾರಂಭಿಸಿತು. ಅಲ್ಲಿ ದೇವತೆಗಳು ಮತ್ತು ಅಸುರರು ಮಂಥನ ಮಾಡಲು ಸಾಧ್ಯವಾಗಲಿಲ್ಲ. ಭಗವಾನ್ ವಿಷ್ಣುವು ತನ್ನ ಅಸ್ತಿತ್ವವನ್ನು ಕೂರ್ಮ ರೂಪದಲ್ಲಿ ಮಾಡಲು ನಿರ್ಧರಿಸಿದರು. ವಿಷ್ಣುವು ದೊಡ್ಡ ಆಮೆಯ ಅವತಾರವನ್ನು ತೆಗೆದುಕೊಂಡು ಸಮುದ್ರದ ಆಳಕ್ಕೆ ಹೋಗಿ ತನ್ನ ವಿಶಾಲವಾದ ಬೆನ್ನಿನ ಮೇಲೆ ಮಂದಾರ ಪರ್ವತವನ್ನು ಹೊತ್ತರು. ಸಾಗರವು ಮಂಥನವಾಗುತ್ತಿದ್ದಂತೆ ದೇವತೆಗಳು ಅಮೃತವನ್ನು ಪಡೆದರು. ಅದು ಅವರನ್ನು ಶಕ್ತಿಯುತರಾಗಿ ಮಾಡಿತು ಮತ್ತು ಅವರು ಅಸುರರ ಮೇಲೆ ವಿಜಯವನ್ನು ಪಡೆದರು. ಇದಲ್ಲದೆ ಅಸುರರು ಅಮರರಾದರು. ಅವರು ದೇವತೆಗಳನ್ನು ಸೋಲಿಸಲಾರರು ಮತ್ತು ಮಾನವ ಜನಾಂಗಕ್ಕೆ ಭಾರಿ ಹಾನಿಯನ್ನು ಉಂಟುಮಾಡುತ್ತಿದ್ದರು ಎಂದು ವಿಷ್ಣುವಿಗೆ ತಿಳಿದಿತ್ತು. ಹೀಗಾಗಿ ಮತ್ತೊಮ್ಮೆ ವಿಷ್ಣು ದಶಾವತಾರದ ಎರಡನೆಯ ಅವತಾರವನ್ನು ತೆಗೆದುಕೊಳ್ಳುವ ಮೂಲಕ ದುಷ್ಟರ ಮೇಲೆ ಮಾನವೀಯತೆಗೆ ಸಹಾಯ ಮಾಡಿದರು. ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರಿಗೆ. ಮರೆಯದೆ ಸಬ್ಸ್ಕ್ರೈಬ್, ಶೇರ್ ಮತ್ತು ಕಮೆಂಟ್ ಮಾಡಿ. ಮತ್ತೊಮ್ಮೆ ಧನ್ಯವಾದಗಳು.